ಇದು ಶ್ರೀ ಬಳಲಿಕೆಮ್ಮ ಮಲ್ಲಿಗೆಮ್ಮ ಅವ್ರದ್ದು ಏಳು ವರ್ಷಕ್ಕೊಂದ್ಸರಿ ಆಚರಿಸೋದು ಇದು ಹಬ್ಬ. ನಾಡು ಏಳು ಗ್ರಾಮ ಹಗರಣದ ಹಬ್ಬ ಅಂತೇಳಿ ಇದು ಏಳು ವರ್ಷಕ್ಕೊಂದ್ಸರಿ ಮಾಡೋದು. ಆದ್ರೆ ಕಾರಣದಿಂದ ಒಂಬತ್ತು ವರ್ಷ ಆಯ್ತು, ಒಂಬತ್ತನೇ ವರ್ಷ ಈಗ ಮಾಡ್ತಾ ಇರೋದು. ಏಳಹಳ್ಳಿ ಸೇರಿ ಈ ಕೆಂಡಗುಂಡಿಗೆ ಏಳಹಳ್ಳಿ ಈಗ ನಾಲ್ಕೂರಿಂದ ಸೌದೆ ಇದು ಇವತ್ತು.
ಏಳಹಳ್ಳಿ ಯಾವ್ಯಾವ ಹಳ್ಳಿ?
ಯಾವ್ಯಾವ್ದು? ಕುಚ್ಚಿಕ್ನಹಳ್ಳಿ, ಕರ್ಸಿದ್ನಹಳ್ಳಿ, ಕೆಂಗೇನಹಳ್ಳಿ, ಸಾದ್ರಹಳ್ಳಿ, ಚಿಕ್ಕೌಜ, ಹಿರೇಗೌಜ, ಏಳಹಳ್ಳಿ, ಕಾರ್ಯಹಳ್ಳಿ. ಏಳಹಳ್ಳಿಯಿಂದ ಇದು ನಾಡ ಹಬ್ಬ ಅಂತೇಳಿ ಇದು ಏಳು ವರ್ಷಕ್ಕೊಂದ್ಸರಿ ಆಚರಣೆ ಮಾಡೋದು. ಇದು ನಲ್ವತ್ತ ಹಿಂದೆ ನಲ್ವತ್ತೈದರಲ್ಲಿ ನಿಂತು ಇದ್ದ ಹಬ್ಬ ಇದು. ನಲ್ವತ್ತಾರು ವರ್ಷ ಆಯ್ತು. ಮತ್ತೆ ಎಪ್ಪತ್ತಾರರಲ್ಲಿ ಮಾಡಿದ್ದು. ಇಲ್ಲಿ ಒಂಬತ್ತು ವರ್ಷ ಆಯ್ತಿದ್ದು ಎರಡನೇ ಹಬ್ಬ ನಾವು ಕಾಣಂಗೆ ಅಷ್ಟೇ. ಅದನ್ನ ಈಗ ಶುಕ್ರವಾರ ಈಗ ನಾಳೆಯಿಂದ ಸ್ಟಾರ್ಟ್, ಏಳು ದಿವಸ ಇದು ನಾಡ ಹಬ್ಬ ಅಂತೇಳಿ ಮಾಡ್ತಾ ಇದ್ದೀವಿ ಹಿರೇಗೌಜ ಗ್ರಾಮದಲ್ಲಿ. ಐದು ದಿವಸದಲ್ಲಿ ಹಗಲು ವೇಷ ಇರುತ್ತೆ, ಒಂಥರ ಇದು ಕಾಮಿಡಿ. ಜನಕ್ಕೆ ಅಮ್ಮನವರು ಸ್ವಲ್ಪ ಕಷ್ಟದಲ್ಲಿ ಇರ್ತಾರೆ, ಅವರನ್ನ ನಗ್ಸಕ್ಕೋಸ್ಕರ ಕೆಲವರು ಕಾಮಿಡಿ ಮಾಡ್ತಾರೆ. ಇದನ್ನು ರಿವಾಜ್ ವಾರ್ತೆ ಇವಿದಾವೆ ಇದರಲ್ಲಿ. ಕೆಂಡದ ಗುಂಡಿ ಅಂತ ತುಣಿಯಂಗಿಲ್ಲ, ಅದೊಂದು ಪದ್ಧತಿ. ಏನೋ ತುಣಿಬೇಕು. ಮತ್ತೆ ನಾಳೆಯಿಂದ ಚಪ್ರ ಹಾಕ ಎಲ್ಲ ಸ್ಟಾರ್ಟ್ ಆಗುತ್ತೆ. ನಾಳೆಯಿಂದ ಚಪ್ರ ಹಾಕಿದ್ರೆ ಖಾಲಿ ಚಪ್ಪಲಿ ಹಾಕಂಗಿಲ್ಲ, ಛತ್ರಿ ಹಿಡಿಯಂಗಿಲ್ಲ. ಏನೇ ಮಳೆ ಬಂದ್ರು ಖಾಲಿ ಚಪ್ಪಲಿ ಹಾಕಂಗಿಲ್ಲ, ಛತ್ರಿ ಹಿಡಿಯಂಗಿಲ್ಲ. ಮನೆ ಒಳಗೂ ಅಷ್ಟೇ ಸಾಂಬಾರಿಗೆ ಒಗ್ಗರಣೆ ಹಾಕಂಗಿಲ್ಲ, ಸಾಂಬಾರಿಗೆ ಒಗ್ಗರಣೆ ಹಾಕಂಗಿಲ್ಲ. ಬರೀ ತಿಳಿ ಸಾಂಬಾರು. ಬಡತನದ ಹಬ್ಬ ಇದು, ಬಡತನದ ಹಬ್ಬ ಆಚರಣೆ ಮಾಡಬೇಕು.
ಓಕೆ ಓಕೆ.
ಅದ್ದೂರಿಯಾಗಿ ಮಾಡಂತ ಸಿಹಿ ಮಾಡಂಗಿಲ್ಲ, ಖಾಲಿ ಚಪ್ಪಲಿ ಹಾಕಂಗಿಲ್ಲ. ಏನೇ ಮಾಡಿ ಬಂದ್ರು ಇದ್ ಮಾಡಂಗಿಲ್ಲ.
ಏನು ಜಾನಪದ ಕಥೆಯಲ್ಲಿ ಏನಾದ್ರೂ ಇದೆಯಾ? ಇದು ಯಾಕೆ ಈ ಕತೆ ಉಟ್ಕೊಂತು ನಿಮ್ ಗ್ರಾಮ ದೇವರಿಗೂ ಮತ್ತೆ ಇದಕ್ಕೆ ಏನಾದ್ರು?
ಕತೆ ಅಂದ್ರೆ ಇದು ಅಮ್ಮನವರು ಮುಂಚೆ ಸಿಗ್ಯದಿಂದ ಇತ್ತರ್ಬೇಕ ಕರಿತಾಂಬರ್ಬೇಕಾರೆ ಇಲ್ಲಿ ಬರುವಾಗ ಅಟ್ಟಿಸ್ಕೊಂಬಂದು ತಾಯಿ ಮಕ್ಕಳು ಇಬ್ರು ಇರ್ತಾರೆ. ಅಟ್ಟಿಸ್ಕೆ ಬಂದಾಗ ಮಗಳ ಮಕ್ಕಳನ್ನ ಕ ಶಿರೋದವ್ರು ಬಂದು ಶಿರಚ್ಛೇದ ಮಾಡ್ಬಿಡ್ತಾರೆ. ಶಿರಚ್ಛೇದ ಮಾಡಿದಾಗ ಶಿರ ಕೆಂಡ ಗುಂಡಿ ಒಳಗ್ ಬೀಳುತ್ತೆ, ಈ ಮುಂಡ ಇರುತ್ತೆ ಹೊರಗ್ ಬೀಳುತ್ತೆ. ಅದನ್ನ ಅವ್ರು ತಗೊಂಡು ಹೋಗ್ತಾರೆ. ನಾವು ಅದನ್ನ ಇಟ್ಕೊಂಡು ಅದನ್ನ ಈ ತಾಯಿ ದುಃಖದಲ್ಲಿ ಇರ್ತಾಳಲ್ಲ ಮಕ್ಳು ಕರ್ಕೊಂಡು ಅದಕ್ಕೆ ಆಕೆ ನಗಾಡ್ಸಕ್ಕೆ ಸಂತೋಷಕ್ಕೋಸ್ಕರ ಈ ಹಬ್ಬ ಮಾಡ್ತಾರೆ ಅದು.